ನೋಡ್ತಿರ್ಬೋದು ನಿವೇದಿತಾ ಅವರು ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ. ಈಗ ಹೊಸ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊಂಡಿದ್ದಾರೆ. ಎಸ್ ಹೌದು, ವಿಚ್ಛೇದನದ ಬಳಿಕ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಕೂಡ ಇವರಿಗೆ ಅರಸಿ ಬರುತ್ತೆ. ಇದೀಗ ಹೊಸದೊಂದು ಒಂದು ವಾಟರ್ ಪ್ಯೂರಿಫೈಯರ್ ಜಾಹೀರಾತಿನಲ್ಲಿ ಕಾಣಿಸ್ಕೊಂಡಿದ್ದಾರೆ ನಿವೇದಿತಾ. ಸೂಪರ್ ಆಗಿ ಕಂಗೊಳಿಸಿದ್ದಾರೆ. ಮನಸ್ಸಿನ ಒಳಗಡೆ ಎಷ್ಟೇ ನೋವಿರ್ಬೋದು, ದುಃಖ ಇರ್ಬೋದು, ಅದನ್ನೆಲ್ಲ ಮರೆತು ಇದೀಗ ಸ್ಕ್ರೀನ್ ಮೇಲೆ ತುಂಬಾ ಚೆನ್ನಾಗಿ ಕಂಗೊಳಿಸಿದ್ದು, ಏನೇ ನೆಗೆಟಿವ್ ಕಮೆಂಟ್ಸ್ ಬಂದ್ರು ಅದನ್ನ ಪಾಸಿಟಿವ್ ಆಗಿ ಸ್ವೀಕರಿಸ್ತೀನಿ. ನನ್ನ ಒಂದು ಲೈಫ್ ನಲ್ಲಿ ನಡೆಯಬಾರದಂತ ಒಂದು ಘಟನೆ ನಡೆದೋಗಿದೆ, ಅದನ್ನ ದಾಟಿ ಮುಂದೆ ಬರ್ಬೇಕು, ನಾನು ಕೂಡ ಇನ್ನ ಸಾಧನೆ ಮಾಡ್ಬೇಕು, ಇನ್ನ ಪ್ರಾಜೆಕ್ಟ್ ಗಳಿದೆ ಅದನ್ನ ಮಾಡ್ಬೇಕು ಅನ್ನುವಂತ ಮಟ್ಟಿಗೆ ನಿವೇದಿತಾ ತಲುಪಿದ್ದಾರೆ. ಒಟ್ಟಿನಲ್ಲಿ ಅವ್ರಿಗೆ ಆಲ್ the best ಅಂತ ವಿಶ್ ಮಾಡಿ. ಜೀವನದಲ್ಲಿ ಏನೇ ಆಗಿರ್ಬೋದು ಅದನ್ನ ಆ, ಸರಿಯಾಗಿ ತೆಗೆದುಕೊಳ್ಳುವಂತದ್ದು ಎಲ್ಲರ ಜವಾಬ್ದಾರಿ ಆಗಿರುತ್ತೆ. ಆದ್ರೆ ನಿವೇದಿತಾ ಅದರಲ್ಲಿ ತುಂಬಾನೇ ಎಡವಿದ್ದಾರೆ. ಚಂದನ್ ಮತ್ತೆ ನಿವೇದಿತಾ ಅವರು ಕಂಪ್ಲೀಟ್ ಆಗಿ ಬೇರೆ ಬೇರೆ ಆಗ್ತಾರೆ, ವಿಚ್ಛೇದನ ಪಡೆದುಕೊಳ್ತಾರೆ. ಈಗ ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ನಿವೇದಿತಾ ಅವರು ಕೂಡ ಒಳ್ಳೆ ಪ್ರಾಜೆಕ್ಟ್ ಗಳನ್ನು ಕೂಡ ಮಾಡ್ತಿದ್ದಾರೆ, ಜೊತೆಗೆ ಅಡ್ವರ್ಟೈಸ್ಮೆಂಟ್ಸ್ ಅನ್ನು ಕೂಡ ಮಾಡ್ತಿದ್ದಾರೆ. ಇದೀಗ ವಾಟರ್ ಪ್ಯೂರಿಫೈಯರ್ ಜಾಹೀರಾತಿನಲ್ಲಿ ಸೂಪರ್ ಆಗಿ ಒಳ್ಳೆ ಸೂಟ್ ಅನ್ನು ಹಾಕೊಂಡು ಕಂಗೊಳಿಸಿದ್ದಾರೆ ನಿವೇದಿತಾ. ನಿವೇದಿತಾ ಅವರನ್ನ ನೋಡಿ ಸಾಕಷ್ಟು ಜನ ಕೂಡ ಖುಷಿ ಪಟ್ಟಿದ್ದು, ಸಾಕಷ್ಟು ಜನ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡಿದ್ರೆ, ಇನ್ನ ಕೆಲವರು ನೆಗೆಟಿವ್ ಆಗಿ ಕೂಡ ಕಮೆಂಟ್ಸ್ ಮಾಡ್ತಿದ್ದಾರೆ. ಚಂದನ್ ಆ ಕಡೆ ಬೇರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ನಿವೇದಿತಾ ಅವರು ಕೂಡ ಅಷ್ಟೇನೆ, ಸಿನಿಮಾ ಕೆಲಸ ಆಗಿರ್ಬೋದು, ಜಾಹೀರಾತುಗಳು ಒಳ್ಳೊಳ್ಳೆ ಜಾಹೀರಾತು ಸಿಗ್ತಾ ಇದೆ. ಸೊ ಹಾಗಾಗಿ ನಿವೇದಿತಾ ಇಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಒಳ್ಳೊಳ್ಳೆ ಜಾಹೀರಾತು ಅಂದ್ರೆ ಸೋಪಿನ ಜಾಹೀರಾತು ಆಗಿರ್ಬೋದು, ಪರ್ಫ್ಯೂಮ್ಸ್ ಗಳಾಗಿರ್ಬೋದು, ಈ ರೀತಿಯ ಒಂದು ಬೇರೆ ಬೇರೆ ಅಡ್ವರ್ಟೈಸ್ಮೆಂಟ್ಸ್, ಎಲ್ಲ ರೀತಿಯ ಒಂದು ಅಡ್ವರ್ಟೈಸ್ಮೆಂಟ್ಸ್ ಚಂದನ್ ಅವ್ರಿಗೂ ಕೂಡ ಸಿಗುತ್ತೆ, ಮತ್ತೆ ನಿವೇದಿತಾ ಅವ್ರಿಗೂ ಕೂಡ ಸಿಗುತ್ತೆ. ಇದನ್ನ ಕರೆಕ್ಟ್ ಆಗಿ ಸೆಲೆಕ್ಟ್ ಮಾಡಿ ನಿವೇದಿತಾ ಅದನ್ನ ಆಯ್ಕೆ ಮಾಡ್ಕೊಂಡು ನಂತರ ಅದನ್ನ ಆಕ್ಟ್ ಮಾಡ್ಕೋತಾರೆ. ಸೊ ನೋಡೋಣ ಯಾವ ರೀತಿ ಮುಂದಿನ ದಿನಗಳಲ್ಲಿ ನಿವೇದಿತಾ ಅವರು ಕಂಗೊಳಿಸುತ್ತಾರೆ, ಯಾವ ರೀತಿ ಬೇರೆ ಬೇರೆ ಪ್ರಾಜೆಕ್ಟ್ ಗಳನ್ನ ಮಾಡ್ತಾರೆ ಅಂತ. ನಿವೇದಿತಾ, ನಿಮ್ಗೂ ಕೂಡ ಇಷ್ಟ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.